ಆಸೆ ಧಾರಾವಾಹಿಯ ಭಾಗ 2ನ್ನು ಹೇಳ್ತೀನಿ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ಬಂದು ಸೂರ್ಯ ಶೋರೂಮ್ ತೆಗಿಬೇಕು, ನೀನೊಂದು ಫ್ರಿಡ್ಜು ವಾಷಿಂಗ್ ಮಿಷಿನ್ ಇರೋ ಶೋರೂಮ್ನ ತೆಗಿಬೇಕು ಅಂತ ಮನೋಜ್ಗೆ ಐಡಿಯಾನ ಕೊಡ್ತಾ ಇದ್ದಾರೆ. ಆಗ ಮನೋಜ್ ಕೂಡ ಹ್ಞೂ ಕಣೋ ನೋಡ್ಕೊಂಬರೋಣ ಅಂತೇಳಿ ಒಪ್ಕೊತಿರ್ತಾನೆ. ಶಾಂತಿಗೆ ಈ ವಿಷಯ ಅನ್ನೋದು ಇಷ್ಟ ಇರೋದಿಲ್ಲ. ಆಮೇಲೆ ಆಚೆ ಬಂದಾಗ ಮೀನಾ ಕೇಳ್ತಾ ಇದ್ದಾರೆ, ರೀ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ, ಮನೋಜ್ ನಿಮಗೆ ಎಷ್ಟೊಂದು ಮೋಸ ಮಾಡಿದ್ದಾರೆ, ಅದ್ರ ಜೊತೆ ಅವರು ನಿಮಗೆ ಒಂಚೂರು ಕೂಡ ರೆಸ್ಪೆಕ್ಟೇ ಕೊಡಲ್ಲ, ಅಂಥವ್ರಿಗೆ ಒಳ್ಳೇದು ಮಾಡ್ತಿರಲ್ಲ, ನಿಮ್ದು ಎಷ್ಟು ಒಳ್ಳೆ ಮನಸ್ಸಿರಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಅದಾಗಲ್ಲ ಮೀನಾ, ಅವನು ನಮ್ಮ ಅಪ್ಪನ ರಿಟೈರ್ಮೆಂಟ್ ದುಡ್ಡನ್ನ ತೊಗೊಂಡೋಗಿದ್ದಾನೆ, ಈ ಬಿಸ್ನೆಸ್ ಏನಾದರೂ ಚೆನ್ನಾಗಾದರೆ ಅಪ್ಪನಿಗೆ ರಿಟೈರ್ಮೆಂಟ್ ದುಡ್ಡು ಅನ್ನೋದು ವಾಪಸ್ ಬರುತ್ತಲ್ಲ ಅನ್ನೋ ಉದ್ದೇಶ ನಂದು ಅಂತ ಹೇಳಿ ಹೇಳ್ತಿರ್ತಾರೆ. ಇನ್ನು ಎಲ್ಲರೂ ಕೂಡ ಅವನು ಶೋರೂಮ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾನೆ. ನೋಡು ನಮ್ಮ ಸೂರ್ಯ ಎಷ್ಟು ಚೆನ್ನಾಗಿರೋ ಶೋರೂಮ್ನ ನೋಡಿದ್ದಾನೆ ಅಂತ ಹೇಳಿ ಅವರಪ್ಪ ಹೇಳ್ತಾ ಇರ್ತಾರೆ. ಆಗ ಡೈರೆಕ್ಟು ಆ ಓನರ್ ಹತ್ರ ಸೂರ್ಯ ಎಲ್ಲರೂ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾನೆ. ಸರ್, ಇವರು ನಮ್ಮಪ್ಪ, ಇವರು ನಮ್ಮ ಸಕ್ಕರೆ ಬೈಲು ಅನ್ನೋ ಹೋಗಿ ನಮ್ಮ ತಾಯಿ ಅಂತ ಹೇಳಿ ಹೇಳ್ತಿರ್ತಾನೆ. ಆಗ ಸೂರ್ಯಂಗೆ ಒಂದು ಎಮೋಷ್ನಲ್ ಆಗಿ ಕನೆಕ್ಟ್ ಆಗುತ್ತೆ. ಮತ್ತು ಈ ಕಡೆ ಅವ್ರ ಅಣ್ಣನೂ ಕೂಡ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದಾನೆ, ಮನೋಜ್ ಅಂತ ಹೇಳಿ, ಇವರೇ ಈ ಅಂಗಡಿನ ತೊಗೊಳೋದಕ್ಕೆ ಅಂತ ಬಂದಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಎಲ್ಲರನ್ನೂ ಕೂಡ ಅಂಗಡಿನ ತೋರ್ಸೋದಕ್ಕೆ ಓನರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಗ ಮನೋಜ ಇದ್ದವನು, ಸರ್ ಇದರಲ್ಲಿ ಇನ್ಕಮ್ ಎಷ್ಟು ಬರುತ್ತೆ, ಮತ್ತು ಎಷ್ಟು ದಿನ ಕಸ್ಟಮರ್ಸು ಎಷ್ಟೆಷ್ಟು ದಿನಕ್ಕೊಂದ್ಸಲ ಬರ್ತಾರೆ ರಿಟರ್ನ್ ಕಸ್ಟಮರ್ಸ್ ಅಂತ ಹೇಳಿ ತುಂಬ ಕ್ವಶನ್ನ ಕೇಳ್ತಾ ಇರ್ತಾನೆ. ಅಪ್ಪ ಇವನೇನು ಇನ್ಕಮ್ ಟ್ಯಾಕ್ಸ್ ಆಫೀಸರ ನಿನ್ನ ಮಗನ ಇಷ್ಟೊಂದು ಕ್ವಶನ್ ಕೇಳ್ತಾ ಇದ್ದಾನಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಮೇಲೆ ಮೀನಾ ಕೂಡ ಕರ್ಕೊಂಡು ಮೇಲ್ಗಡೆ ಫ್ಲೋರ್ಗೆ ಹೋಗ್ತಾ ಇದ್ದಾರೆ. ನೋಡಿ ಮೀನಾ, ಏನೇನು ಬೇಕು ತಗೋ, ಇನ್ಮೇಲೆ ಮನೋಜ ಈ ಅಂಗಡಿ ಓನರ್ ಆದರೆ ನಾವೇನು ಬೇಕಾದರೂ ತೊಗೊಬೇಕು ಅನಿಸುತ್ತೆ ಅಂತ ಹೇಳಿ ಅಂದ್ಕೊತಿರ್ತಾರೆ. ಆಮೇಲೆ ಎಲ್ಲ ಅಂಗಡಿ ನೋಡಿಕೊಂಡು ಮನೋಜ ಬಂದು ಆ ಸೀಟ್ ಮೇಲೆ ಕೂತ್ಕೊಂಡಿರ್ತಾನೆ. ಕೂತ್ಕೊಂಡು ಫೀಲ್ ಮಾಡ್ತಾ ಇರ್ತಾನೆ. ಶಾಂತಿ ನೋಡಿ, ನೋಡಮ್ಮ ಎಷ್ಟು ಖುಷಿಯಾಗಿದ್ದಾನೆ, ಈ ಅಂಗಡಿನ ತೊಗೊಳ್ಲೇಬೇಕು ನಾವು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಮೇಲೆ ಓನರ್ ಜೊತೆ ನಾವು ಪರ್ಸ್ನಲ್ಲಾಗಿ ಮಾತಾಡಬೇಕು, ನಾವು ವ್ಯಾಪಾರದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ರೋಹಿಣಿ ಹೇಳ್ತಿರ್ತಾರೆ. ಸೂರ್ಯ ಕೂಡ, ಸರ್ ನೀವು ಈಗ ಹೇಳ್ಬಿಡಿ ಒಂದು ರೇಟ್ನ ಬಗೆಹರಿಸ್ಬಿಡ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾರೆ. ಸೂರ್ಯ ಅವರೇ, ನೀವು ಇದಕ್ಕೆ ಇನ್ವಾಲ್ವ್ ಆಗಬೇಡಿ, ನಾವು ಇದನ್ನು ಬಗೆಹರಿಸ್ಕೊತೀವಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ ರೋಹಿಣಿ. ಇದರಿಂದ ಸೂರ್ಯನಿಗೆ ಮೀನಂಗೆ ಇಬ್ರಿಗೂ ಕೂಡ ಬೇಜಾರಾಗುತ್ತೆ. ರೀ ನೀವು ಸುಮ್ಮನೆ ಇರಿ, ಅವರೇನೋ ಮಾಡ್ಕೊತಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಮೇಲೆ ಮನೆಗೆ ಬರ್ತಾ ಇದ್ದಾರೆ. ಊಟ ಮಾಡಿ ಬನ್ನಿ ಅಂತ ಎಲ್ಲರೂ ಕೂಡ ಶಾಂತಿ ಕರೀತಾ ಇದ್ದಾಳೆ. ಮನೋಜ್ ಮತ್ತು ರೋಹಿಣಿ, ಅಮ್ಮ ಬಿಸ್ನೆಸ್ ಮ್ಯಾನ್ ಮನೆ ಇರೋದಲ್ಲಿ ಈ ಥರ ಊಟನ ಮಾಡೋದು, ಅನ್ನ ಸಾಂಬಾರು ತರಕಾರಿ ಸಾಂಬಾರು ಇದೆಲ್ಲ ನನಗಿಷ್ಟ ಇಲ್ಲ, ಯಾವುದಾದ್ರೂ ದಮ್ ಬಿರಿಯಾನಿ ಏನಾದರೂ ಮಾಡೋದಕ್ಕಾಗಲ್ವ ಮೀನಾ ಅಂತ ಹೇಳಿ ಇಲ್ಲಿ ಮನೋಜ ಹೇಳ್ತಾ ಇದ್ದಾನೆ. ಆಗ ಇಲ್ಲಿ ಸಿಟ್ಟು ಬರುತ್ತೆ ಸೂರ್ಯಂಗೆ, ಏನೋ ಪಕ್ಕದಲ್ಲೇ ನಾನು ಇರಬೇಕಾದ್ರೆ ದಮ್ ಬಿರಿಯಾನಿ ಕೇಳೋಷ್ಟು ದಮ್ ಬಂದ್ಬಿಡ್ತಾ ನಿನಗೆ ಅಂತ ಹೇಳಿ ಹೇಳ್ತಿರ್ತಾರೆ.
ಅಲ್ಲಿಂದ ಮನೋಜ್ ಕೂಡ ಹೋಗ್ತಾ ಇದ್ದಾನೆ ಮತ್ತು ರೋಹಿಣಿ ಕೂಡ ನಾವು ಹೋಟೆಲಲ್ಲಿ ಆರ್ಡರ್ ಮಾಡ್ಕೊತೀವಿ ಅಂತ ಹೋಗ್ತಿದ್ದಾರೆ. ರೂಮಲ್ಲಿ ಹೋದ್ಮೇಲೆ ಮೀನಾ ಕೇಳ್ತಾ ಇದ್ದಾರೆ, ರೀ ನಿಮ್ಮಿಬ್ಬರ ಮಧ್ಯೆ ಏನಾಗಿದೆ ಅಂಥದ್ದು, ತಾಯಿ ಮಗನ ಸಂಬಂಧ ಏನಾಗಿದೆ ಅಂತ ಹೇಳಿ, ಇಲ್ಲೇನೋ ಆಗಿದೆ ಅಂತ ಗೊತ್ತು, ಆದರೆ ನೀವೇನು ಅಂತ ನನ್ನ ಹತ್ರ ಹೇಳ್ಕೊತಿಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ. ಇನ್ನು ಅಂಗಡಿಗೆ ಏನು ಹೆಸರು ಇಕ್ಕಬೇಕು ಅನ್ನೋ ಒಂದು ಡಿಸ್ಕಷನ್ ನಡೀತಾ ಇರುತ್ತೆ ಮನೋಜ್ ಮತ್ತು ರೋಹಿಣಿ ಹತ್ರ. ರೀ ನಾವು ಅತ್ತೆ ಹೆಸರೇ ಇಟ್ಟರೆ ಹೇಗಿರುತ್ತೆ ಹೇಳಿ ಅಂತ ಹೇಳಿ ರೋಹಿಣಿ ಹೇಳ್ತಿದ್ದಾರೆ. ಅಮ್ಮನ ಹೆಸರಿಟ್ಟರೆ ಲತ್ತೆ, ಅದು ಬೇಡ, ಯಾವುದಾದ್ರೂ ಲಕ್ಕಿ ಹೆಸರು ಇಡಬೇಕು ನಾವು ಅಂತ ಹೇಳಿ ಮನೋಜ ಹೇಳ್ತಿರ್ತಾನೆ. ಇದನ್ನು ಸೂರ್ಯ ಕೇಳಿಸ್ಕೊತಾನೆ. ಕೇಳಿಸ್ಕೊಂಡು ಅವನಿಗೆ ಚೆನ್ನಾಗಿ ಬಾರಿಸ್ತಾ ಇದ್ದಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.